ಹಲೋ.
ಹಲೋ.
ರೀ, ಊಟಕ್ಕೆ ಬನ್ನಿ.
ಅಯ್ಯೋ ಬುಡ್ಲತ್ತ, ಬೆಳಿಗ್ಗೆ ತಿಂತೀನಿ ತಗೆ. ಏನು ಜನಗಳವ್ರೆ, ಸುಮ್ಮನೆ ಯಾಕೆ ತಗೆ? ಬಿಡು, ಸಂಜೆ ಮೇಲೆ ಬಂದು ಊಟ ಮಾಡ್ತೀನಿ.
ಅಲ್ಲಕಂದ್ರೆ ನಿಮ್ಮ ಆರೋಗ್ಯದ ಗತಿ ಏನು? ಹಿಂಗೆ ಆಡ್ತಾ ಇದೀರ ನೀವು? ಊಟ ಮಾಡ್ಬೇಕು ತಾನೇ? ಬಂದು ಬನ್ನಿ, ಒಂದು ಸ್ವಲ್ಪ ಊಟ ಮಾಡ್ಕೊಂಡು ಹೋಗಿರಂತೆ. ಕೆಲಸ ಇದ್ದಿದ್ದೆಯಾ ಅನ್ಕೊಂಡು ಊಟನೂ ಮಾಡ್ದಂಗೆ ಆರೋಗ್ಯ ಹಾಳು ಮಾಡ್ಕೊಳ್ಳಿ ಅಂತ ಹೇಳಿದ. ಬನ್ನಿ ಮನೆಗೆ.
ಇಲ್ಲ ಕನ್ಲತ್ತ, ಇಲ್ಲಿ ಒಂದು ಸುಮ್ಕಿರು ಜನಗಳವ್ರೆ. ಆವತ್ತಿನ ಸರಿ ಜನಗಳೇ ಬರ್ತಿತ್ತಿಲ್ಲ ಏನೋ, ಇವತ್ತು ಪರವಾಗಿಲ್ಲ. ಬಿಡು, ಸುಮ್ಮನೆ ವ್ಯಾಪಾರ ಟೈಮಲ್ಲಿ ಇದು ಮಾಡ್ಕೋಬಾರ್ದು. ಬಿಡು, ಆಯಿತು.
ಸರಿ ಬಿಡಿ, ಅಲ್ಲಿಗೆ ಬಾಕ್ಸ್ ತಗ ಬರ್ತೀನಿ.
ಏ ಬಿಡು, ಬೇಡ, ಚಿನ್ನು ಒಬ್ಳೆ ಇರ್ತಾಳೆ.
ಅಯ್ಯೋ ಸುಮ್ಕಿರಿ, ಏನಿಲ್ಲ, ಮನ್ಗಳ ಕತೆ ಮನ್ಕತ್ತಾಳೆ, ತಗೊಬತ್ತೀನಿ ತಡೀರಿ. ನೀವು ವಾತಾವರಣ ಸರಿ ತಿನ್ನೇ ಇಲ್ಲ, ನಿಮ್ಮ ಆರೋಗ್ಯದ ಗತಿ ಏನು?
ಏನು ನನ್ನ ಹೆಡ್ತಿಗೆ ಇಷ್ಟೊಂದು ಪ್ರೀತಿ ಉಕ್ಕಿ ಹರಿತದಲ್ಲ.
ಯಾವಾಗಲೂ ಇದ್ದಿದ್ದೆ, ಯಾವಾಗಿಲ್ಲ ಪ್ರೀತಿ. ಪ್ರೀತಿ ಇಲ್ದಾನೆ ಮದುವೆ ಆಯ್ತಿದ್ದ ನಿನ್ನ? ಪ್ರೀತಿ ಇಲ್ದಾನೆ ಮದುವೆ ಆಗಿದ್ದಾನೆ ಹೇಳಿ.
ಸರಿ ಆಯಿತು, ತಗೋಬಾ ಮತ್ತೆ. ಅಷ್ಟೇ ಬಿಡ, ಒಂದು ಸ್ವಲ್ಪ ತಗೋಬಾ.
ಹ್ಞೂ ಸರಿ, ಊಟನೂ ಮಾಡಕ್ಕಿಲ್ಲ ನೀವು, ಒಂದು ಸ್ವಲ್ಪ ಸ್ವಲ್ಪ ತಿಂದಾರ? ಆಯಿತು ಬಿಡಿ, ಬರ್ತೀನಿ.
ಸರಿ ಆಯಿತು.
ಚಿನ್ನು, ಅಮ್ಮ, ಅಪ್ಪನಿಗೆ ಊಟ ಕೊಟ್ಟು ಬರ್ತೀನಿ. ಅಮ್ಮ, ಭಯ ಆಯ್ತದೆ, ಯಾರೂ ಇಲ್ಲ ಮನೇಲಿ. ಅಯ್ಯೋ ಅಯ್ಯೋ, ದೈ ಕೂತಿದದ, ಎಲ್ಲಿ ಕೊಚ್ಚಾಕಿದ ದಯ್ಯವ? ಮನೇಲಿ ದೈ ಸೇರ್ಕೊಂಡಿದ್ದದ. ಹಂಗಲ್ಲಮ್ಮ, ಬಾಣ್ತಿರಿದ್ದಾಗ ಒಬ್ಬೊಬ್ಬರನ್ನೇ ಬಿಡ್ಬೇಡ್ದು ಅಂತಾರಲ್ಲ ಅಜ್ಜಿಯವರು. ಮತ್ತೆ ಈಗ ಯಾಕೆ ಬಿಟ್ಟೋಗಿದಾರು? ಈಗ ಯಾಕೆ ಬಿಟ್ಟೋಗಿದಾರು? ಯಾಕೆ ಬಿಟ್ಟೋದ್ರು ಹೇಳು ಅಜ್ಜಿಯರು? ಈಗ ಈ ದಯ್ಯಗಳು ಬರಕಿಲ್ವಾ? ಯಾಕೆ ಬಿಟ್ಟೋದ್ರು ಮತ್ತೆ? ಕಾಯ್ಕೊಂಡೆ ಕುತ್ಕೋತೀವಿ ಅಂತ ಬಂದಿದ್ರಲ್ಲ. ಅಮ್ಮ, ಇದೇನಿಂಗ್ ಮಾತಾಡಿಯ ನೀನು? ಅಪ್ಪ ಕೈಲಿ ಬೈಲಿ ಅಂತ ಮಾತಾಡ್ ಕಳ್ಸಿರ್ತಾನೆ ಹೋಗಿರೋದು. ನೀನು ಸರಿ ಕಣಮ್ಮ, ಚೆನ್ನಾಗಂತೀಯೇ. ಇನ್ ತಿರ್ಗಾ ಬೊಗಳೋದು ಗೊತ್ತಿದ್ದೆ, ದಯ್ಯ ಬಂದ್ರೆ ಹೊಡೆದೇ ಓಡಿಸ್ತೇಕಂತ ಹಾಕು. ನೀನು ಈ ಬಾಯಿ ಕಲ್ತಿರೋಳು ನೀನು, ಏನು ಎದ್ರಕೊಂಡು ನಡ್ಬಿಟ್ಟಿಯ ನೀನು? ಮಾತಾಡ್ತಾಳೆ ಮಾತಾ. ಹೋಗಿ ಕೊಟ್ಬಿಟ್ಟು ಬರ್ತೀನಿ, ಕದ ಹೊಚ್ಕೊ ಹೋಯ್ತೀನಿ ಕಾಕೊಂಡ ಕಡೆಗೆ. ಹ್ಞೂ ಸರಿ ಆಯ್ತು ಅಮ್ಮ, ನಿನಗೆ ಬತ್ತೈ ಕೊಡ್ತೀನಿ ಊಟವ, ಅಪ್ಪ ಕೊಟ್ಟು ಬರ್ತೀನಿ. ಹ್ಞೂ ಸರಿ ಆಯಿತು. ಹಾಂ, ಅಮ್ಮ ಚಿಲ್ಕಾಕ ಹೋಯ್ತೀನಿ ಅಂತೂ ಇದೇನಿದು, ಯಾರೋ ತೆಗಿತಾವ್ರಲ್ಲ. ಚಿನ್ನು ಅಕ್ಕ, ನೀನಾ? ಹೋಗು, ಎದುರ್ಕೊಬಿಟ್ಟೆ ನನಗೆ ಗೊತ್ತಾ? ಮಾತಾಡ್ಕೊ ಬರ್ಬೇಕು ತಾನೆ ನೀನು. ನೋಡದ ನನ್ನ ತಂಗಿ ಹೆಂಗ್ ರಿಯಾಕ್ಷನ್ ಮಾಡೋಣ ಅಂತ ನೋಡೋದ ಅನ್ಕ ಬಂದೆ. ಯಾಕೆ ಹಿಂಗೆ ಸಪ್ಕಿದೆಯೇ? ಭಯ ಆಗೋಯ್ತಾ? ಏನಿಲ್ಲ ಕಂತೆ ಬಿಡಕ್ಕ, ಹೋಗು ನೀನು, ನನ್ ಕುಟ್ ಮಾತಾಬೇಡ. ಯಾಕಂಗಂದಿ? ನನ್ ಕುಟ್ ಮಾತಾಡಕ್ಕೆ ಇಷ್ಟ ಇಲ್ಲ ನಿನ್ಗೆ? ಇಲ್ಲ. ಯಾಕೆ ನನ್ನ ಮುದ್ದು ತಂಗಿ ಕೋಪ? ಯಾಕೆ ಕೋಪ ಮಾಡ್ಕೊಂಡಿದ್ದಾಳು? ಹೋಗು ಹೋಗು, ಇವೆಲ್ಲ ಪೂಜೆ ಒಳ್ಳೇದೇನು ಬೇಡ. ಎಷ್ಟು ದಿವಸ ಆಯ್ತು ನೀನು ಬಂದು? ನಾನು ದೊಡ್ಡವಳಾಗಿ ನೀನು ನೋಡಕ್ಕೆ ಬಂದಿಲ್ಲ ನೀನು. ನೋಡು, ಎಕ್ಸಾಮ್ ಇತ್ತಲ್ವಾ, ನಾನು ಅವತ್ತೇ ಫೋನಲ್ಲಿ ಹೇಳಿದ್ನಲ್ಲ ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ ಬರ್ತೀನಿ ಅಂತ. ಅಕ್ಕ, ನೀನು ಎಕ್ಸಾಮ್ ಮುಗಿದ್ಮೇಲೆ ನೀನು ಒಯ್ಕಿಲ್ಲ ಅಂತ ಹೇಳಿದಿತ್ತಾನೆ, ಹೋಗಕ್ಕಿಲ್ಲ ತಾನೆ? ಇನ್ನು ಒಯ್ಕಿಲ್ಲ, ಇನ್ನೇನಿದ್ರು ಕೆಲಸ ಸೇರ್ಕೊಳ್ಳೋದು ಅಷ್ಟೇನೆ. ನನ್ನ ತಂಗಿ ಬಿಟ್ಟು ನಾನು ಇನ್ನೆಲ್ಲೂ ಒಯ್ಕಿಲ್ಲ. ಅಕ್ಕ ಹೋಗ್ಬೇಡ ಕಣಕ್ಕ, ನನಗೆ ಬೇಜಾರಾಯ್ತದೆ ಇಲ್ಲಿ. ಯಾಕವ? ಅವ್ರ ದೊಡ್ಡಜ್ಜಿ, ಆಮೇಲಿಂದ ಇವರೆಲ್ಲ ಇದ್ರಂತಲ್ಲ, ಜಯಜ್ಜಿ ಎಲ್ಲವ ಎಲ್ಲ ಇದ್ರು, ಈಗ ಎಲ್ಲ ಹೊಂಟೋದ್ರು. ಯಾಕೆ, ಏನಾಯ್ತು ಅಕ್ಕ? ಈ ಅಮ್ಮಲ ತಮ್ಮ ಸರಿಲ್ಲ, ನನಗೆ ಏನೇನೋ ಬೈತದೆ. ಯಾಕೆ ಬೋದದು? ನನ್ ಕಂಡ್ರೆ ಆಯ್ತಾ ಇಲ್ಲ ಕಣಕ್ಕ, ನನಗೆ ಹೆಂಗೆಂಗೋ ಬೈಯೋದು. ಅಪ್ಪ ಇಲ್ದೋದಾಗ ಒಂಥರ, ಇದ್ದಾಗ ಒಂಥರ, ನನಗೆ ಒಸಿ ಬೈತಲ್ಲ, ಬಾಯಿಗೆ ಹೆಂಗೆ ಬರ್ತದೆ ಹಂಗೆ ಬೈತದೆ. ಅವತ್ತು ಬೇಕು ಬೇಕು ಅಂತಾನೆ ನನಗೆ ಸುಡ ನೀರು ಉದ್ಬಿಟ್ಟಿತ್ತು ಗೊತ್ತಾ, ಮೈಯೆಲ್ಲ ಕೆಂಪಾಗಿ ಹೋಗಿತ್ತು. ಅಪ್ಪನ್ಗೆ ಹೇಳುವೆ ನೀನು? ಅಪ್ಪನ್ಗೆ ಹೇಳಿದ್ರೆ ಅಪ್ಪ ನಂಬಕ್ಕೆ ಇಲ್ಲ, ನನಗೆ ಬಾಯಿಗೆ ಬಂದಂಗೆ ಬೈತು ಅಪ್ಪನುವೆ. ಇವಳಿಂದ ನಿಂಗೆ ಆಗಿದ್ದು ಹಂಗೆ ಹಿಂಗೆ ಮನೇಲಿ ಜಗಳ ಇಲ್ದೋದು ಜಗಳ ಎಲ್ಲ ಉತ್ಪತ್ತಿ ಮಾಡ್ತಾಳೆ ಅಂತ ಅಲ್ಲವ. ಅಪ್ಪ ಹೆಂಗಂತ ಗೊತ್ತಾ? ಅಮ್ಮ ಅಪ್ಪ ಇದ್ದಾಗಲೇ ಒಂಥರ, ಇಲ್ದೋದಾಗ್ಲೇ ಒಂಥರ. ಇಲ್ದ ಹೋದ್ರೆ ಬಾಯಿಗೆ ಬಂದಂಗೆ ಬೈಯೋದು, ಇದ್ದಾಗ ಪೂಸಿ ಮಾಡೋ ಥರ ಆಡೋದು. ನಿಜಕ್ಕೂ ನನ್ನ ಚೂರು ಚೆನ್ನಾಗಿ ನೋಡ್ಕೊತಾ ಇಲ್ಲ ಕನಕ ಅಕ್ಕ. ನಂಗೆ ನಿಜಕ್ಕೂ ಸಖತ್ ಬೇಜಾರಾಗದೆ. ಚಿನ್ನು, ಆಯ್ತು ಸುಮ್ಕಿರಿಗೆ, ನಾನು ಬಂದೀನಿ ಅಲ್ವಾ, ಇನ್ಮೇಲೆ ನಾನು ಚೆನ್ನಾಗಿ ನೋಡ್ಕೊತೀನಿ ಸುಮ್ಕಿರು, ಕಲಿಸ್ತೀನಿ ಸುಮ್ಕಿರು. ನಾಟಕ ನಾಟಕವ ನನಗೆ ಗೊತ್ತು ಅವ್ರ ಬಗ್ಗೆ ಎಲ್ಲ ಕಣ್ ಚಿನ್ನು. ನಾನು ಅದಕ್ಕೆ ಮಾತಾಡ್ತಿದ್ದಿಲ್ಲ ನಾನು ಅವ್ರ ಬಗ್ಗೆ, ಅವ್ರ ಯೋಗ್ಯತೆ ಏನು ಅಂತ ನಂಗೆ ಚೆನ್ನಾಗಿ ತಿಳ್ಕೊಂಡಿದ್ದೀನಿ ನಾನು. ನನಗೆ ಗೊತ್ತಿಲ್ಲ, ನನಗೆ ದಡ್ಡಿ ಅನ್ಕೊಬಿಟ್ಟಿದ್ಯಾ? ಅವ್ರ ಆಟಗಳೆಲ್ಲ ನಂಗೆ ಚೆನ್ನಾಗಿ ಗೊತ್ತು, ಯಾವ್ಯಾವ ಥರ ಡಬಲ್ ಗೇಮ್ ಮಾಡ್ತಾರೆ ಅಂತ ಎಲ್ಲ ನಂಗೆ ಗೊತ್ತು ಕಣವ. ಅದಕ್ಕೆ ನಾನು ಹೆಂಗೆ ಇಡ್ಬೇಕು ಹಂಗೆ ಇಟ್ಟಿರೋದು ಅವ್ರನ್ನ. ಸರಿ, ಅಪ್ಪನಾರ ಅರ್ಥ ಮಾಡ್ಕೋಬೇಕು ತಾನೆ? ಇಲ್ಲ ಕನಕ, ಅಪ್ಪ ಅರ್ಥ ಮಾಡ್ಕೊಳ್ಳೋದಾಗಿದ್ರೆ ಇಲ್ಲಿ ಯಾಕೆ ಬರ್ತಿತ್ತು? ಪಾಪ ಚಿಕ್ಕಪ್ಪ, ಅಜ್ಜಿ, ತಾತ ಎಲ್ಲರೂ ಎಷ್ಟು ಚೆನ್ನಾಗಿ ನೋಡ್ಕೊತಿದ್ರು ನಮ್ಮನ್ನ. ಅಲ್ಲೇ ಇರ್ಬೋದಾಗಿತ್ತು ತಾನೆ, ಆಚೆ ಮನೆಯೇ ಆರಾಮಾಗಿರ್ಬೋದಾಗಿತ್ತು. ಎಲ್ಲರೂ ಎಷ್ಟು ಪ್ರೀತಿಯಿಂದ ನೋಡ್ಕೊತಿದ್ರು. ಇಲ್ಲಿ ನಿಜಕ್ಕೂ ಒಸಿ ಬೈಯಕ್ಕಿಲ್ಲ, ಒಂದು ಊಟ ಕೊಡೋಕ್ಕೂ ಬೈತದೆ ಅಮ್ಮ, ಬಾಯಿಗೆ ಬಂದಂಗೆ ಬೈತದೆ ಕಣಕ. ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರ್ ಪುಟಿ, ಇನ್ಮೇಲೆ ನಾನು ಬಂದೀನಿ ತಾನೆ, ಅದು ಹೆಂಗೆ ಬೋದಳು ನೋಡ್ತೀನಿ ಸುಮ್ಕಿರು. ಅವಳು ಬುದ್ಧಿ ನಂಗೆ ಚೆನ್ನಾಗಿ ಗೊತ್ತು ಕಣ್ಪುಟಿ, ಅದಕ್ಕೆ ನನಗೆ ಅವಳಿಗೂ ಆಗ್ಬತ್ತಿತ್ತಿಲ್ಲ. ಏನಪ್ಪ ಅಂದರೆ ಸುಮ್ಮನೆ ಅದನ್ನೇ ಗಂಟೆ ಹಾಕೊಂಡು ಕುತ್ಕೋಬೇಡ್ದು ಅನ್ನೋದೊಂದು ಉದ್ದೇಶಕ್ಕೆ ನಾನುವೇ ಸುಮ್ಮನೆ ಇದ್ದಿದ್ದು ನಾನು. ಸುಮ್ಕಿರು, ಕಲಿಸ್ತೀನಿ ನಾನು ಏನು ಅಂತ ತೋರಿಸ್ತೀನಿ. ಅದೇ ಅಂದ್ಬಿಟ್ಟವಳು ಅವಳು ಒಬ್ಬಳದೇ ಇದೆ ಅಧಿಕಾರ, ನಮಗೇನು ಅಧಿಕಾರ ಇಲ್ವಂತ. ಇನ್ಮೇಲೆ ತೋರಿಸ್ತೀನಿ ಸುಮ್ಕಿರ, ನೀನು ಹೋಯ್ಕಿಲ್ಲ ಕತೆ, ಇಲ್ಲೇ ಇರ್ತೀನಿ ಕತೆ, ಕೆಲಸ ಸಿಗಗಂಟ್ಲುವೆ. ಅಕ್ಕ ಹೋಗ್ಬೇಡ ಕಣಕ್ಕ, ಅಕ್ಕ ನಾನು ಬಿಟ್ಬಿಟ್ಟು ಹೋಗ್ಬೇಡ ನೀನು. ಅಮ್ಮ ಬಾಯಿ ಬಂದಂಗೆ ಬೈತದೆ ಕಣಕ್ಕ. ಅಕ್ಕ, ಅಪ್ಪನು ಅಮ್ಮ ಹೇಳ್ದಾಗೆ ಕುಣಿತದೆ, ಅಮ್ಮನೇ ಸರಿ ಅಂತದೆ. ಊಟ ಚೆನ್ನಾಗಿ ಮಾಡಿಲ್ಲ ಅಂದರೆ ಉಂಡ್ರು ತಿಂದ್ರೆ ತಿನ್ನು ತಿಂದರೆ ಇರುವಂಥದ್ದು ಅಪ್ಪನುವೆ. ನಿಮ್ಗಿಂತ ನನಗೆ ನನ್ನ ಹೆಂಡ್ತಿನೇ ಮುಖ್ಯ ಅನ್ನೋ ರೀತಿಲಿ ಮಾತಾಡ್ತದೆ ಗೊತ್ತಾ? ನನಗೆ ಎಷ್ಟು ಬೇಜಾರಾಯ್ಕಿಲ್ಲ. ಅಲ್ಲ ಕನಕ, ಅಮ್ಮ ಚೆನ್ನಾಗಿದೆ, ಅಮ್ಮ ನಮ್ಮನ್ನ ನೋಡ್ಕೊಂಡಿದ್ರೆ ನಮ್ಗೆ ಈ ಪರಿಸ್ಥಿತಿ ಬರ್ತಿದ್ದಿಲ್ಲ. ಸುಮ್ಮನಿರೋ, ಅಳು ಬೇಡ. ಅವಳು ಸರಿಯಾಗಿದ್ರೆ ನಮ್ಮ ಅಮ್ಮ ಅನ್ಸ್ಕೊಂಡವಳು. ನಮ್ಮ ಪರಿಸ್ಥಿತಿ ಯಾಕೆ ಹಿಂಗೆ ಆಗ್ಬೇಕಾಗಿತ್ತು ಹೇಳು? ನಮ್ಮ ಪರಿಸ್ಥಿತಿ ಯಾಕೆ ಹಿಂಗೆ ಆಗ್ಬೇಕಾಗಿತ್ತು? ಎಲ್ರಂಗೆ ನಾವು ತಂದೆ ತಾಯಿ ಪ್ರೀತಿ ಪಡ್ಕೊಂಡು ಎಷ್ಟು ಚೆನ್ನಾಗಿರ್ಬೋದಾಗಿತ್ತು. ನಮ್ಮ ಮನೆ ಬರೋ ಸರಿ ಇಲ್ಲ, ಇನ್ನೇನು ಮಾಡೋಕ್ಕದದು? ನೋಡು, ನೀನೇನು ಯತ್ನೆ ಮಾಡಬೇಡ, ನಾನಿಲ್ವಾ, ನಾನು ನೋಡ್ಕೊತೀನಿ. ಇನ್ನೆಲ್ಲೂ ನೀನು ಬಿಟ್ಬಿಟ್ಟು ಹೋಯ್ಕಿಲ್ಲ ನಾನು, ಸರಿಯಾ ಅಕ್ಕ? ಸುಮ್ಮನಿರು ಚಿನ್ನು, ನಾನು ಇಲ್ವ, ನಾನು ನೋಡ್ಕೊತೀನಿ ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ ಸುಮ್ಮನಿರು. ಅವಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ಎಲ್ಲರೂ ಕುಟ ಆಡಂಗ ಆಟ ನಾನು ಕುಟ ಆಡಪ್ಪ ನಾನು ಸುಮ್ಮನೆ ಬಿಟ್ಟನ? ಸುಮ್ಮನಿರು, ಅಪ್ಪ ಸರಿಯಿಲ್ಲ ಮೊದಲೇ ಕತೆ. ಪಾಪ ಚಿಕ್ಕಪ್ಪ ಎಷ್ಟೊಂದು ನಮ್ಮನ್ನ ಇಷ್ಟಪಡ್ತಿತ್ತು. ಹಾಂ, ಆಂಟಿನೇ ಅಲ್ಲಿ ಯಾರೇ ಅಲ್ಲಿ ಅಷ್ಟೊಂದು ಇಷ್ಟಪಡ್ತಿದ್ರು. ಅಂತಿರ್ತಾವ ಇರೋ ಯೋಗ್ಯತೆನೇ ಇಲ್ಲ ಅಪ್ಪನಿಗೆ. ಸುಮ್ಕಿರು, ಅಪ್ಪ ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು. ಮೊದಲೇ ಅಪ್ಪನೇ ಸರಿ ಇಲ್ಲ ಕತೆ. ನೀನೇನು ಯಾವ್ದಕ್ಕೂ ಭಯ ಪಡಬೇಡ, ನಾನು ಇವನಿ ನಾನು ನಿನ್ಗೆ ಏನು ಬೇಕು ಮಾಡ್ಕೊಡ್ತೀನಿ, ತಿನ್ಕೊಂಡು ಉಣ್ಕೊಂಡು ಇರುವೆ ಸುಮ್ಕಿರು. ನಾನು ಈಗಲೇ ಕೆಲಸ ಸೇರ್ಕೊಳಕ್ಕಿಲ್ಲ, ಒಂದು 2 ತಿಂಗಳು ನಿನಗೆ ಬಾಣ್ತನ ಮಾಡ್ಬಿಟ್ಟೆ ಕತೆ. ನಾನು ಇನ್ನೆಲ್ಲೂ ನಿನ್ ಬಿಟ್ಬಿಟ್ಟು ಹೋಯ್ಕಿಲ್ಲ, ಆಯ್ತಾ? ಎಕ್ಸಾಮ್ ರಿಸಲ್ಟ್ ಬಂದು ಕೆಲಸ ತಗೊಳಗಂಟು ನಾನು ಎಲ್ಲೂ ಹೋಯ್ಕಿಲ್ಲ ನೀನು ಬಿಟ್ಬಿಟ್ಟು. ಸುಮ್ಮನಿರೋ, ಅಳ್ಬೇಡ ನೀನು. ಸರಿ ಅಕ್ಕ, ಆಯಿತು, ಹೋಗ್ಬೇಡ ಅಕ್ಕ ನಾನು ಬಿಟ್ಬಿಟ್ಟು. ಆಯ್ತು, ಎದಳು, ಊಟ ಮಾಡಿದ್ಯಾ? ಇಲ್ಲ, ಮಾಡಿಲ್ಲ, ಮಾಡಬೇಕು. ಅಪ್ಪನಿಗೆ ಊಟ ಕೊಟ್ಬಿಟ್ಟು ಬರ್ತೀನಿ, ಬಂದ್ಬಿಟ್ಟು ಕೊಡ್ತೀನಿ ಅಂತ ಅಂತು ಅಮ್ಮ. ಆಯ್ತು ಎದಳು, ನನಗೆ ಕೊಡ್ತೀನಿ, ಈಗ ಬರ್ತೀನಿ, ಎದಳವ, ಎದಳು, ಊಟ ಮಾಡುವೆ, ಅಳ್ಬೇಡ ನೀನು. ನಾನು ಇಲ್ವಾ, ಯಾಕೆ ತಲೆಗೆಡ್ಸ್ಕೊಂಡು? ನಾನು ಇರೋ ಗಂಟ ನೀನು ಏನು ಭಯ ಪಡ್ಬೇಡ ನೀನು, ಆಯ್ತಾ?
ನಾನು ಇವನಿ ಸುಮ್ಕಿರು. ಎದಳು ಮೆಕ್ಕೆ ನೀನು. ಹಿಂಗೆ ಹತ್ಕೊಂಡು ಕುತ್ಕೊಂಡು ನಂಗೆ ಬೇಜಾರಾಯ್ತದ ನೋಡೀಗ. ಎದಳು ನೀನು ಚಿನ್ನು, ಹೇಳವಾ ಹೇಳು. ಬೇಡ ಆಯ್ತಾ? ನಾನು ಬಂದಿ ಅಂತಾನೆ ನೀನು ಚೆನ್ನಾಗಿ ನೋಡ್ಕೊತೀನಿ, ಸುಮ್ಮನಿರವ. ನೀನು ಅಳೋದು ಗೀಳೋದು ಮಾಡೋದು ನಂಗೆ ಬೇಜಾರಾಯ್ತದೆ. ನಾನು ಹೊಂಟೋಗ್ಬಿಡ್ತೀನಿಲ್ಲ ಅಂದರೆ. ಆಯಿತು ಅಕ್ಕ, ಅಳಕ್ಕಿಲ್ಲ ಮಾತ್ರ ನೀನು ಹೋಗ್ಬೇಡ, ನಾನು ಬಿಟ್ಬಿಟ್ಟು ನೀನು, ಆಯ್ತಾ? ಸರಿ ಆಯಿತು. ಎಷ್ಟು ದಿವಸ ರಜೆ ತಗೊಂಡಿದ್ದಿ? 15 ದಿವಸ ಕೊಟ್ಟವ್ರೆ ಅಷ್ಟೇ ಕಣಕ್ಕ. 15 ದಿವಸ ರಜೆ ಕೊಟ್ಟಿದಾರ. ಈಗ ಅಲ್ಲಿ ಆಗದೆ 8 ದಿವಸ, ಇನ್ನೊಂದು 8 ದಿವಸ ಐತೆ ಅಷ್ಟೇ ಅಲ್ವಾ? ಹ್ಞೂ ಅಷ್ಟೇನೆ ಅಕ್ಕ. ನೋಟ್ಸ್ ಗಿಟ್ಸ್ ಬರ್ಕೊಳಕ್ಕೆ ಹೆಂಗೆ ಮಾಡ್ತಾ ಇದ್ದಿ? ನನ್ನ ಫ್ರೆಂಡ್ ಹತ್ರ ಇಸ್ಕೊಂಡು ಬರ್ಕತೇವ್ನಿ. ಸರಿ ಸರಿ, ಇಲ್ಲೇ ಕುತ್ಕೊ ಓದ್ಕೊ. ನಾನು ಬಂದಿನೆಲ್ಲ ಹೇಳ್ಕೊಟ್ಟ ಚೆನ್ನಾಗಿ, ಆಯ್ತಾ? ನೀನೇನು ಭಯ ಪಡ್ಬೇಡ ಬಿಡು, ನಾನು ಬಂದಿನೆಲ್ಲ, ಇನ್ನು ಯಾರಿಗೂ ಹೆದರ್ಕೋಬೇಕಾಗಿಲ್ಲ ನೀನು. ಅಕ್ಕ, ನೀನು ಹೆಂಗೆ ಎಕ್ಸಾಮ್ ಬರ್ದೆ? ಚೆನ್ನಾಗಿ ಬರ್ದಿದ್ದೀನಿ ಕಂಚಿನು. ಸರಿ ಕೂತ್ಕೋ, ಊಟ ಹಾಕ ಬರ್ತೀನಿ. ಲೇ ಆಚ್ಕೋಗಿದೆ ಆಚ್ಕೋಗಿದೆ ಹೇಳು. ಯಾಕಮ್ಮ ಕದ ತೆಗ್ದಾಕ್ಬಿಟ್ಟು ಬಂದಿದ್ಯಲ್ಲ, ಎಲ್ಗೋಗಿದೆ? ಅಲ್ಗಿನ್ಸ್ಕೊಂಡು ನಿಂತ್ಕೊಳಕ್ ಹೋಗಿದ್ದ? ಅಲ್ಗಿನ್ಸ್ಕೊಂಡು ಮನೆ ಬಾಕ್ಲಲ್ಲಿ? ಹಾ, ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಸಣ್ಣ ಎತ್ತಿ ಮಾಡದೆ ನೋಡಲಿ ಹೆಂಗ್ ಕಿಸಿತಾವಳೆ ಅನ್ಬಿಟ್ಟು. ಅಲ್ಲ ಹೇಳ್ತಾರೆ ನಿನ್ಗೆ ಅರ್ಥ ಆಯ್ಕಿಲ್ವಾ? ಯಾಕದವ? ಯಾರು ಯಾರು ತೆಗ್ದವ್ರು ಕದವ ಹತ್ತಿಂದ? ಯಾರು ತೆಗ್ದವ್ರು? ಯಾರು ತೆಗ್ದವ್ರು? ಯಾರು ಮನೆಗೆ ಬಂದಿದ್ರ? ಕದಾಕ ಹೋಗಿದೆ ನಾನು. ಯಾರು ತೆಗ್ದವ್ರು ಕದವ ಅಂತ ಹೇಳ್ತಾರ ನಿನ್ಗೆ? ಇಳಿಸ್ಬಿಟ್ಟು ಸರಿಯಾಗಿ ಮರುವದಿಯಾ ನೋಡು, ಮಾತಾಡ್ತಿದ್ದಾಳ. ನಿನ್ ದುರಾಂಕಾರಕ್ಕೆ ಇಷ್ಟು ಬೆಂಕಿ ಇಕ್ಕ, ಅದೇನು ದುರಾಂಕಾರ ಕಲ್ತಿದ್ದಿಲ್ಲ ನೀನು? ಹಾ, ಯಾವ ದುರಾಂಕಾರ ನಿನ್ಗೆ? ಓ ಒಳಗೆ ಗೊಂಬೆ ಕೂತಿರೋ ಕೂತಿರೋ ನೋಡಿ ಈಗ ಮಾತಾಡ್ತಾರೋ. ನಿನ್ ಕಣ್ ಕಿವಿ ಕೇಳಿಸ್ತಾ ಇಲ್ವಾ? ಕಣ್ ಕಾಣ್ತಾ ಇಲ್ವಾ? ಕಣ್ಣು ಹಿಂಗ್ ಹೋಗಿದಾವ, ಕಿವಿ ಹಿಂಗ್ ಹೋಗಿದಾವ ನಿನ್ಗೆ? ಏನಾಗಿದೆ ನಿನ್ಗೆ? ಅದಕ್ಕೆ ಹಂಗೆ ನೋಡ್ತಾ ಇದೀಯ ದೈ ನೋಡಂಗೆ? ಏನ್ಲೇ ಯಾಕ್ಲೆ ನೋಡಿ? ಯಾರ್ಲೆ ಕದ ತೆಗ್ದವ್ರು? ನಿನಗೆ ತಾನೇ ಹೇಳ್ತಾರ ನಿನ್ಗೆ? ಅಯ್ಯ ನಿನ್ ಜನ್ಮಕ್ಕೆ ಬೆಂಕಿ ಹೋಗು, ನಿನ್ ದುರಾಂಕಾರಕ್ಕೆ ಇಷ್ಟು ಬೆಂಕಿ ಯಾಕ? ಅಲ್ಲ ಹೆಂಗ್ ನೋಡ್ತಾ ಕೂತಳ್ ನೋಡು. ಹಾ, ಸುಮಾರಾಗಿ ಬುದ್ಧಿ ಕಲ್ತವಳೆ. ಯಾವನ್ ಬಂದಿದ್ದ ಮನೆ ಒಳಕ್ಕೆ? ಯಾರ್ಲೇ ಕದ ತೆಗ್ದವ್ರು? ನಿನಗೆ ತಾನೇ ಕೇಳ್ತಾರ ನಾನು. ಓ ನೋಡಲಿ, ಹಾ ಅಂದಳ ಹ್ಞೂ ಅಂದಳ. ಬತ್ತದ ದುರಾಂಕಾರ ಮನ್ಸನ್ಗೆ ಕಡೆ ಇಷ್ಟು ಮಾಡ್ಕೊ ಬಂದದ ದುರಾಂಕಾರ. ಅಯ್ಯ ನಿನ್ ದುರಾಂಕಾರಕ್ಕೆ ಇಷ್ಟು ಬೆಂಕಿ ಕಕ್ಕನ ಹೋಗು. ಅಲ್ಲ ಇದೇನು ಹಿಂಗೆ ನೀನು ಹಿಂಗಾಡಿಯ ನೀನು? ಹಾ, ನಿನ್ನ ತಾನೇ ಕೇಳ್ತಿರೋದು ನೋಡಲಿ. ಓ ಲೇ ಯಾಕೆ ಮಾತಾಡೋದು? ಯಾಕಂಗೆ ಕೂತಿದ್ದೆ? ದೈ ಹಿಡ್ಕೊಂಡಿದ್ದದ? ದೈ ಬಂದಿದ್ದದ? ಎದುರ್ಕೆ ಆಯ್ತದೆ ಅಂತಿದ್ದೆ, ದೈ ಬಂದದೆ ಅಂತಿದ್ದೆ ನಿನ್ಗೆ. ದೈ ಬಂದು ಹಿಡ್ಕತ್ತದೆ ಅಂತಿದ್ದೆ. ದೈ ಏನೋ ತೆಗ್ದಿದ್ದದ? ಚಿಡ್ಕವ ದೈ ತೆಗ್ದಿದ್ದದ್ಲೇ ಗೊತ್ತಾಯ್ಕುಲ್ಲ ನಿನ್ಗೆ? ಬೊಗುಳ್ಳೆ ಅದಕ್ಕೆ ಕೂತಿದ್ದಿ? ಎಲ್ಲ ದೈ ಹಿಡ್ಕೊಬಿಟ್ಟದೆ ಬಿಡು ಮುಡೋದಕ್ಕೆ. ಏಯ್ ಹೊಡಿತೀನಿ ಕ್ಯಾಪರ ಸೇರಿಸಿ ನಿನ್ಗೆ ಕತ್ತೆಲ್ಲ ಹೊಡಿ. ನಿನ್ನ ತಾನೇ ಕೇಳ್ತಿರೋದು ನಾನು. ಯಾರ್ಲೇ ಬಂದಿದ್ದವರು? ಯಾರ್ಗಂತ ಇದ್ದೀರಿ ನೀವು? ಯಾರ್ಗಂತ ಇದ್ದೀರಿ ನೀವು ಅಂತ? ಅಯ್ಯೋ ನಾವು ಯಾವಾಗ ಬಂದವ? ಚೆನ್ನಾಗಿದೆಯಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.